ಬಹಳಷ್ಟು ದಿನಗಳಿಂದ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಿಲ್ಲ. ಹೀಗಾಗಿ ಒಂದಿಷ್ಟು ವೀಕ್ಷಕರು ಕೇಳ್ತಿದ್ರು, ಯಾಕೆ ಸರ್ ಈ ರೀತಿ ಅಪ್ಲೋಡ್ ಮಾಡಿಲ್ಲ ಈ ವಿಡಿಯೋಗಳು ಅಂತೇಳಿ. ಅದಕ್ಕೋಸ್ಕರ ಏನು ಮಾಡೋದು ಬಿಡ್ರಿ, ಎಲ್ಲ ವಿಡಿಯೋಗಳು ಮುಗಿದು ಅಂತ ನಾನು ಅಂದೆ. ಇಲ್ಲ ಸರ್, ನೀವೇಂತಿ ಪ್ರತಿನಿತ್ಯ ನೀವೇನು ಕೆಲಸ ಮಾಡ್ತಾರೆ ಅದನ್ನೇ ವಿಡಿಯೋ ಮಾಡಿ ಹಾಕಿದ್ರು ಜನ ನೋಡ್ತಾರೆ ಪ್ರೇಕ್ಷಕರು ಅಂತ ಹೇಳಿದರು. ಹಾಗಾದರೆ ನಿತ್ಯದ ಒಂದಿಷ್ಟು ಏನಂತೆ ಕೆಲಸವನ್ನು ಅಂತೆ ನೋಡಲಿ ಅಂಥೇಳಿ ನಾನು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಇದಾದ ನಂತರ ಮುಂದಿನ ವಿಡಿಯೋ ಭಾಳ ಪ್ರಮುಖವಾಗಿ ಇರ್ತೈತಿ. ನಿತ್ಯದ ಕೆಲಸದಲ್ಲಿ ಇದು ನನ್ನ ರಜೆ ದಿನಗಳಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ ಇದು. ಇನ್ನುಳಿದ ದಿವಸದಲ್ಲಿ ಬೇರೆ ವಿಡಿಯೋಗಳು ಮಾಡ್ಬೇಕಂತೇಳಿ ವಿಚಾರ ಮಾಡೀನಿ. ಅದಕ್ಕೆ ಈ ವಿಡಿಯೋಗಳನ್ನ ಪ್ರತಿಯೊಬ್ಬರು ರೀತಿ ನೋಡ್ರಿ. ನನ್ನ ಪ್ರತಿನಿತ್ಯದ ಕೆಲಸ ಇದು. ಅಂದರೆ ರಜೆ ದಿನಗಳಲ್ಲಿ ನಾನು ಮಾಡ್ತಕ್ಕಂಥ ಕೆಲಸ. ಈ ಕೆಲಸ ನನ್ನ ರಜೆ ದಿನಗಳಲ್ಲಿ ಪ್ರತಿ ದಿವಸ ಮಾಡ್ತಕ್ಕಂಥ ಕೆಲಸ. ಇನ್ನುಳಿದ ದಿವಸದಲ್ಲಿ ಆ ಕೆಲಸ ಏನಿದೆ ಅನ್ನೋದನ್ನು ವಿಡಿಯೋ ಮುಖಾಂತರ ಐತೆ ನಾನು ನಿಮ್ಗೆ ತಿಳಿಸ್ತೀನಿ. ನೋಡಕತ್ತ ನಾನು ಏನು ಮಾಡ್ತೀನಿ ಕೆಲಸ. ಹಾಂ, ಸರಿ, ಓಕೆ. ನಿತ್ಯದ ಕೆಲಸ ಅಂದರೆ ದನಗಳ ಸಗಣಿ ಬೆಳೆಯೋದು, ಆ ಸಗಣಿಯನ್ನು ಒಯ್ದು ಗೋಬರ್ ಗ್ಯಾಸ್ ಇದೆ ನಮ್ಮದು, ಆ ಗೋಬರ್ ಗ್ಯಾಸಿಗೆ ಆ ಸಗಣಿಯನ್ನು ಕಲಿಸಿ ಹಾಕೋದು. ಅದೇ ರೀತಿ ಏನೈತಿ ನಮ್ಮಲ್ಲಿ ಏನೈತಿ ಒಂದಿಷ್ಟು ಆಡುಗಳಿವೆ, ಆಡುಗಳಿಗಂತ ಮೇವುಗಳನ್ನು ತಂದು ಹಾಕೋದು. ಹೀಗೆ ಪ್ರತಿನಿತ್ಯದ ನಮ್ಮದಂತೆ ಕೆಲಸ, ಮುಂಜಾನೆ ಕೆಲಸ ಇರ್ತೈತಿ, ಆ ಕೆಲಸ ಮಾಡೋದು. ಮತ್ತು ನಮ್ದೇನೈತಿ ನೌಕರಿಯನ್ನು ಮಾಡೋದು. ಯಾವ ನೌಕರಿ ಏನು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಅಂತ ನಾನು ತಿಳಿಸ್ತೀನಿ. ಈ ವಿಡಿಯೋವನ್ನು ನೋಡಿದ ವೀಕ್ಷಕರು ಮುಂದಿನ ವಿಡಿಯೋನ ನೋಡ್ಬೇಕಂತ ತಮ್ಮನ್ನು ವಿನಂತಿ ಮಾಡ್ಕೋತಾ ಇದ್ದೀನಿ.